ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡಲು ಆಗ್ರಹಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡುವಂತೆ ಆಗ್ರಹಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ದಲಿತ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಹಾಗೂ ಹಿಂದುಳಿದ ವರ್ಗಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಲ್ಯಾಪ್ಟಾಪ್ ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗದಂತೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ మనవి సార్ న్యూస్ రిపోర్ట్స్ కర్ణాటక న్యూస్ విజయపుర

ನಮಗಂದ್ರೂ ಟೈಮ್ ಟು ಟೈಮ್ ಬಸ್ ಕರೆಕ್ಟ್ ಆಗಿ ಸ್ಟಾಪ್ ಮಾಡೋತಿಲ್ಲ ಮತ್ತೆ ಸ್ಕಾಲರ್ಶಿಪ್ ದೊರೆಯಿಲ್ಲ ಯಾವುದೇ ರೀತಿ ಲ್ಯಾಪ್ಟಾಪ್ ದೊರೆಯತ್ತಿಲ್ಲ ಇದು ಏನ್ ಮಾಡ್ತ ಸರ್ಕಾರ ಎಲ್ಲಾ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸೌಕರ್ಯ ತೋರ ತೋರಿಸ್ಕೊಡತ್ತ ಗೊತ್ತಿಲ್ಲ ಇಲ್ಲಿ ಬಂದ್ ಕೂತ್ ಸ್ಟ್ರೈಕ್ ಮಾಡತ್ತೀವಿ ಯಾವುದೇ ರೀತಿ ಯಾವುದೇ ಅಧಿಕಾರಿಗಳು ರೆಸ್ಪಾನ್ಸ್ ಮಾಡ್ತಿಲ್ಲ ಬಂದ್ ತಾತೈತಿ ಸ್ಟ್ರೈಕ್ ಮಾಡದ್ರು ಯಾರಿಗೂ ಯಾಕೆ ವಿದ್ಯಾರ್ಥಿಗಳ ಪ್ರಾಬ್ಲಮ್ಸ್ ಕಣ್ಣ ಕಾಣಿಸ್ಕೊಳ್ತಿಲ್ಲ ಎಲ್ಲರೂ ಇಲ್ಲಿ ಬಂದು ಯಾರು ಸಪೋರ್ಟ್ ಯಾರು ನಾವು ಇಷ್ಟು ಸ್ಟ್ರೈಕ್ ಮಾಡಿದ್ರು ಯಾರು ಕೇರ್ ಮಾಡತ್ತಿಲ್ಲ ಯಾಕೆ ಯಾರು ಸ್ಟೂಡೆಂಟ್ಸ್ ವಾಯ್ಸ್ ಮಾಡತ್ತಿಲ್ಲ ಅಲ್ಲ ಕೀಚಿನ ಯಾಕೆ ಎಲ್ಲಾ ಅಧಿಕಾರಿಗಳು ಟ್ಯಾಲೆಂಟ್ ಆಗುತ್ತಾರ ಗೊತ್ತಾಗ್ತಿಲ್ಲ ಬಂದು ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಅವರು ಪರಿಗಣಿಸಬೇಕು ಅಂತ ಮನವಿ ಸರಕಾರದ ಮುಂದೆ ಒಳ್ಕೊ. ನಿಮ್ಮ ಪ್ರತಿಫಲ ಸಿಗಬೇಕು? ನಾವು ಪ್ರತಿ ವರ್ಷ 2 ವರ್ಷದಿಂದ ಸ್ಕಾಲರ್‌ಶಿಪ್ ಸಿಗತಾ ಇಲ್ಲ ಸರಿಯಾಗಿ ಸರಿಯಾಗಿ ಶಾಲಾ ಕಾಲೇಜು ವ್ಯವಸ್ಥೆ ಇಲ್ಲ ಶಾಲಾ ಕಾಲೇಜು ಶಾಲಾ ಕಾಲೇಜ್ಗೆ ಬರಲು ವ್ಯವಸ್ಥೆಗಳಿಲ್ಲ ಹಲವ್ ಕೆಲವೊಂದು ಕಾಲೇಜಲ್ಲಿ ಲ್ಯಾಬ್ಗಳಿಲ್ಲ ಓದ್ಲಿಕ್ಕೆ ಪ್ರತಿಯೊಂದು ಲ್ಯಾಬ್ ಸೌಲಭ್ಯಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ದೊರಕಬೇಕು ಎರಡು ವರ್ಷಗಳಿಂದ ಸ್ಕಾಲರ್ಶಿಪ್ ದೊರೀತಾ ಇಲ್ಲ ಮತ್ತೆ ಲ್ಯಾಪ್ಟಾಪ್ಗಳು ದೊರೀತಾ ಇಲ್ಲ ಬೇಡದೇ ಇರೋ ಸಮಸ್ಯೆ ಬೇಡದೇ ಇರೋ ಸೌಲಭ್ಯಗಳನ್ನ ಕೊಟ್ಟು ಸರ್ಕಾರ ತಮ್ಮ ತಾವನ್ನು ತಾವೇ ಶ್ರೇಷ್ಠ ಅನ್ಕೋಕಿಂತ ಮುಂಚೆ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಿ ವಿದ್ಯಾರ್ಥಿಗಳ ಶ್ರೇಷ್ಠ ನಾವು ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸ್ತೀವಿ ಅನ್ನೋ ಕಾರಣ ಆಗ್ಬೇಕು ಹೊರತು ವಿದ್ಯಾರ್ಥಿಗಳ ಜೀವನ ಹಾಳಾಗ ಜೀವನ ಜೀವನ ಹಾಳಾಗ ಆಗ್ಬಾರ್ದಂತೆ ನಾವು ನಮ್ಮ ಅಭಿಪ್ರಾಯ ಅಂತ ಹೇಳ್ತೀವಿ ಈ ವರ್ಷನೂ ಎಸ್ ಎಸ್ ಎಲ್ ಸಿ ಫಲಿತಾಂಶ ನೋಡಿದ ಪ್ರಕಾರ ಮೂವತ್ತೈದೇ ಸ್ಥಾನಕ್ಕೆ ಬಂದಿತ್ತು ಕಾರಣಕ್ಕೆ ಸರ್ಕಾರ ಅಂತ ನಾವು ಪ್ರತಿ ಹೇಳಕ್ಕೆ ಅಭ್ಯಂತರ ಇಲ್ಲ ಹೇಳ್ತೀವಿ ಹೆಮ್ಮೆಯಿಂದ ನಾವು ಹೇಳ್ಕೊಂತೀವಿ ಪ್ರತಿಯೊಬ್ಬರು ವಿದ್ಯಾರ್ಥಿ ಜೀವನ ಹಾಳಾಗ ಸರ್ಕಾರನೇ ಅಂತ ಕಾಣ್ ಹೇಳ್ತೀವಿ ಸಮಸ್ಯೆಗಳು ಸಮಸ್ಯೆ ರಸ್ತೆಯಲ್ಲಿ ಆಟೋಗಳ ಸಮಸ್ಯೆ ಇದೆ ಆಟೋಗಳು ಬಂದ್ ಯಾವ ಅಧಿಕಾರಿಗಳು ಲೆಕ್ಕಕ್ಕೆ ಇಲ್ಲ ನಿಜ ಆ ಅಧಿಕಾರಿಗಳು ಲೆಕ್ಕಕ್ಕೆ ಇಟ್ಕೊಳ್ಳೋಂಗಿಲ್ಲ ನಾವು ಅಲ್ಲಿ ಮಳೆ ಸಿಕ್ಕಾಪಟ್ಟಿ ಮಳೆ ಆದ್ರೆ ಸಿಕ್ಕಾಪಟ್ಟೆ ರೊಜ್ಜು ರಸ್ತೆ ನೀರು ಸಿಕ್ಕಾಪಟ್ಟೆ ನೀರು ಇರುತ್ತೆ ಅದನ್ನ ಶೌಚಾಲಯಗಳು ನಿಜ ಶೌಚಾಲಯಗಳಿಲ್ಲ ಕಟ್ಟಡಗಳಿಲ್ಲ ಕ್ಲಾಸ್ ರೂಮ್ಗಳೆಲ್ಲ ಕೂಡಕ್ಕೆ ರಸ್ತೆಗಳಿಲ್ಲ ರಸ್ತೆಗಳಲ್ಲಿ ಹೋಗಲು ಬರಲು ಅದರಲ್ಲಿ ಇಲ್ಲ ನಮ್ದು ಹೆಣ್ಮಕ್ಳು ಕಾಲೇಜು ಹೆಣ್ಮಕ್ಳು ಕಾಲೇಜು ನಮ್ಮ ಕಾಲೇಜ್ ಕಾಲೇಜನ್ನು ಅಭಿವೃದ್ಧಿಗೊಳ್ಸ್ಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ ಇಷ್ಟೊತ್ತನ ಬಂದಿದ್ರು ಡಿ ಸಿ ಅಧಿಕಾರಿ ಡಿ ಸಿ ಅಧಿಕಾರಿಗಳಿಗೆ ನಮ್ಮ ಬೆಲೆ ನಮ್ಮ ಪ್ರತಿಭಟನೆ ಲೆಕ್ಕಿಲ್ಲ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರ ಇಟ್ಕೋಬೇಕು ಇಷ್ಟೊತ್ತ ಬಂದ್ ಕೂತೀವಿ ಅಂದ್ರೆ ನಮ್ಮ ಬೆಲೆ ಇಲ್ಲ ಅನ್ನ ಅವರಿಗೆ ಬೆಲೆ ಇಲ್ಲ ನಾವೇ ಬೆಲೆ ಕೊಡ್ಬೇಕು ಅವ್ರಿಗೆ ಇವಾಗ ಅದಕ್ಕೆ ಪ್ರಮ ಪ್ರತಿಯೊಂದು ವಿದ್ಯಾರ್ಥಿಗಳ ಸಮಸ್ಯೆ ಪ್ರತಿಯೊಬ್ಬರು ಕಾಲೇಜ್ ಸಮಸ್ಯೆಗಳನ್ನು ಪ್ರತಿಯೊಬ್ಬ ಸರ್ಕಾರ ಪ್ರತಿಯೊಂದು ಸರ್ಕಾರವೂ ಬಗೆಹರಿಸಬೇಕು ನಾವು ಇಷ್ಟ ಕೇಳ್ಕೊತೀವಿ ಸೌಮ್ಯ ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ ಮೂಲಕ ವಿಜಯಪುರ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಏನು ಸ್ಕಾಲರ್ಶಿಪ್ ಜಮಾ ಆಗಿಲ್ಲ ಪ್ರೋತ್ಸಾಹನ ಸಿಗ್ತಾ ಇಲ್ಲ ಮತ್ತು ವಿದ್ಯಾರ್ಥಿಗಳೇ ನೀಡ್ತಕ್ಕಂತ ಲ್ಯಾಪ್ಟಾಪ್ ಅನ್ನ ಇನ್ನೂವರೆಗೂ ಯಾಕೆ ಇವತ್ತು ಸರ್ಕಾರ ವಿಳಂಬ ಮಾಡ್ತಾ ಇದೆ ಅಂತೇಳಿ ಇವತ್ತು ಎಲ್ಲ ಜಿಲ್ಲೆಯ ವಿದ್ಯಾರ್ಥಿ ಯುವ ಜನರು ಎಲ್ಲರೂ ಸೇರಿ ಇವತ್ತು ಒಂದು ರ್ಯಾಲಿಯ ಮೂಲಕ ಒಂದು ಹೋರಾಟವನ್ನ ಪ್ರತಿಭಟನೆಯನ್ನ ಇವತ್ತು ಪ್ರತಿಭಟಿಸ್ತಾ ಇದ್ದೀವಿ ಆದ್ರೆ ಇಲ್ಲಿವರೆಗೂ ಕೂಡ ಜಿಲ್ಲಾಡಳಿತ ಇವತ್ತು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸದೆ ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಅವರ ಬಗ್ಗೆ ಕಾಳಜಿ ಇಲ್ಲದೆ ಇವತ್ತೇನು ಇವತ್ತು ವಿದ್ಯಾರ್ಥಿಗಳನ್ನ ಕರಗಣೆನ ಮಾಡ್ತಾ ಇದ್ದಾರೆ ಮೊದಲೇದಾಗಿ ಜಿಲ್ಲಾಡಳಿತಕ್ಕೆ ನಾನು ಇವತ್ತು ತೀವ್ರವಾಗಿ ಇವತ್ತು ಖಂಡಿಸುವಂತ ಕೆಲಸ ಇವತ್ತು ವಿದ್ಯಾರ್ಥಿ ಪರಿಷತ್ ಮೂಲಕ ಮಾಡ್ತಾ ಇದ್ದೇನೆ ಇಲ್ಲಿವರೆಗೂ ಕೂಡ ಬೆಳಗ್ಗೆಯಿಂದ ಇವತ್ತು ಜಿಲ್ಲಾಡಳಿತ ಇವತ್ತು ನಮ್ಮ ಕಷ್ಟಕ್ಕೆ ಇದೆ ಇನ್ನೇನು ಇಲಾಖೆಗಳು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಅನ್ನ ಪ್ರೋತ್ಸಾಹನ ಇವತ್ತು ಲೂಟಿ ಹೊಡೆದಿದ್ದಾರೆ ಆ ಲೂಟಿ ಹೊಡೆದಿರೋ ವಿರುದ್ಧ ನಾವು ಇವತ್ತು ನ್ಯಾಯಕ್ಕಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಆದ್ರೆ ಆ ಒಂದು ಪ್ರತಿಭಟನೆಗೆ ಇವತ್ತು ಸ್ಪಂದಿಸಿದ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿ ಈ ಜಿಲ್ಲೆಯಲ್ಲಿ ಇರ್ಲಕ್ಕೆ ಇವತ್ತು ನಾಲಯಕ್ ಅಂತ ಹೇಳಿ ಇವತ್ತು ಈ ಪ್ರತಿಭಟನೆ ಮೂಲಕ ಇವತ್ತು ಪ್ರತಿಭಟನೆ ಇವತ್ತು ಮಾಡ್ತಾ ಇದ್ದೇವೆ ಅದಕ್ಕಾಗಿ ಜಿಲ್ಲಾಡಳಿತ ಇವತ್ತು ಏನು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಸಿಗಬೇಕಾಗಿರ್ತಕ್ಕಂಥ ಪ್ರೋತ್ಸಾಹನ ಆಗಿರ್ಬೋದು ಸ್ಕಾಲರ್ಶಿಪ್ ಆಗಿರ್ಬೋದು ಇವತ್ತು ಲ್ಯಾಪ್ಟಾಪ್ ಏನು ಕೊಡಬೇಕಾಗಿದೆ ಆ ಒಂದು ಲ್ಯಾಪ್ಟಾಪ್ ಅನ್ನ ಇನ್ನು ಕೆಲವೇ ದಿನಗಳಿಗೆ ಇವತ್ತು ಕೊಡಲೇ ಇದ್ರೆ ಈ ಒಂದು ಜಿಲ್ಲಾಡಳಿತವನ್ನು ಮುತ್ತಿಗೆ ಹಾಕುವ ಮೂಲಕ ಈ ಒಂದು ಏನು ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇಲ್ಲದ ಜಿಲ್ಲಾಧಿಕಾರಿ ಏನಿದ್ದಾರೆ ಅವರಿಗೆ ಇವತ್ತು ಹೋರಾಟ ಇವತ್ತು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ ಇವತ್ತು ಸುಮಾರು ಮೂರು ತಾಸುಗಳ ಮೂಲಕ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ ಆರ್ ಆದರೂ ಕೂಡ ಇವತ್ತು ಜಿಲ್ಲಾಧಿಕಾರಿ ಇವತ್ತು ಈ ಒಂದು ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವತ್ತು ಸ್ಪಂದಿಸ್ತಾ ಇಲ್ಲ ಈ ಒಂದು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಇವತ್ತು ಸ್ಪಂದನೆ ನೀಡಿದ ಜಿಲ್ಲಾ ಅಧಿಕಾರಿ ಇವತ್ತು ಮೂವತ್ನಾಲ್ಕನೇ ಸ್ಥಾನಕ್ಕೆ ಇವತ್ತು ವಿಜಯಪುರ ಇವತ್ತು ರಿಸ್ಟ್ ತಂದು ಇಟ್ಟಿರ್ತಕ್ಕಂಥದ್ದು ಈ ಒಂದು ವಿಜಯಪುರ ಜಿಲ್ಲೆ ಇವತ್ತು ವಿಪರ್ಯಾಸ ಅಂತೇಳಿ ಇವತ್ತು ನಾವು ಇವತ್ತು ಭಾವಿಸ್ತಾ ಇದ್ದೇವೆ ಈ ಒಂದು ಜಿಲ್ಲಾಡಳಿತ ಆಗಿರ್ಬೋದು ಸಂಬಂಧಪಟ್ಟಂಥ ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಉತ್ ಉನ್ನತ ಶಿಕ್ಷಣ ಇಲಾಖೆ ಆಗಿರ್ಬೋದು ಯಾರು ಕೂಡ ಇವತ್ತು ವಿಜಯಪುರ ಜಿಲ್ಲೆಯ ಜನತೆ ಮತ್ತು ಇವತ್ತು ವಿದ್ಯಾರ್ಥಿಗಳ ಕಾಳಜಿ ಇಲ್ಲದೇ ಇರತಕ್ಕಂಥ ಇವತ್ತು ಅಧಿಕಾರಿಗಳು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿದ್ದಾರೆ ಆ ಜಿಲ್ಲಾ ಆಡಳಿತ ಆಗಿರ್ಬೋದು ಇವತ್ತು ಎಲ್ಲ ಅಧಿಕಾರಿಗಳು ಇವತ್ತು ಏನು ಇವತ್ತು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ ಇವತ್ತು ನಾವು ಇವತ್ತು ಸುಮಾರು ಇವತ್ತು ನೂರಾರು ಜನ ಇವತ್ತು ಹೋರಾಟ ಮಾಡಿರ್ಬೋದು ಮುಂದಿನ ದಿನಮಾನಗಳಲ್ಲಿ ಈ ಒಂದು ಭ್ರಷ್ಟ ಇವತ್ತು ಜಿಲ್ಲಾಧಿಕಾರಿ ಏನಿದ್ದಾರೆ ಇವರನ್ನ ಇವು ಜಿಲ್ಲೆಯಿಂದ ಒರೆಸುವರೆಗೂ ನಾವು ಇವತ್ತು ಈ ಹೋರಾಟವನ್ನು ಇವತ್ತು ಇಲ್ಲಿಗೆ ಬಿಡುವುದಿಲ್ಲ ಈ ಹೋರಾಟ ಇವತ್ತು ನಮ್ಮದು ಪ್ರಾರಂಭ ಇದೆ ನೀವು ಯಾವತ್ತು ಇವತ್ತು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಸ್ಪಂದಿಸಿಲ್ಲ ಈ ಒಂದು ಜಿಲ್ಲಾಧಿಕಾರಿಗಳು ವ್ಯಗ್ರವಾಗಿ ಇವತ್ತು ವಿರೋಧಿಸ್ತಾ ಇದ್ದೇವೆ ಇಡೀ ಸಮಾಜ ಇವತ್ತು ನಿಮ್ಮನ್ನು ವಿರೋಧಿಸುವ ಮೂಲಕ ಜಿಲ್ಲಾಡಳಿತ ಇವತ್ತು ಶಾಪ ಹಾಕುವಂಥ ಒಂದು ಘರ್ಷಣೆ ಇವತ್ತು ಜಿಲ್ಲೆಯಲ್ಲಿ ನಡೆದಿದೆ ಅಂತೇಳಿ ಇವತ್ತು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಇನ್ನುವರೆಗೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸಿಲ್ಲಪ್ಪ ಅಂತಂದರೆ ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಇವರು ವಿದ್ಯಾರ್ಥಿಗಳ ಬಗ್ಗೆ ಯಾವ ರೀತಿಯ ಕಾಳಜಿ ಇದ್ದಾರಪ್ಪ ಅಂತೇಳಿ ಇವತ್ತು ಜನಸಾಮಾನ್ಯರು ಇವತ್ತು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ ಅದಕ್ಕಾಗಿ ಕೂಡಲೇ ಜಿಲ್ಲಾಡಳಿತ ಆಗಿರ್ಬೋದು ಸಂಬಂಧಪಟ್ಟಂಥ ಇಲಾಖೆಗಳಾಗಿರ್ಬೋದು ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವತ್ತು ಸ್ಪಂದಿಸ್ಬೇಕಂತೇಳಿ ಈ ಒಂದು ಹೋರಾಟದ ಮೂಲಕ ಇವತ್ತು ನಾವು ಇವತ್ತು ಉಗ್ರವಾಗಿ ವಿರೋಧಿಸ್ತಾ ಇದ್ದೀವಿ ನಿಮ್ಮನ್ನು ಕೂಡಲೇ ನಮ್ಮ ಒಂದು ಕಷ್ಟವನ್ನು ನಮ್ಮ ಒಂದು ಏನು ಬೇಡಿಕೆಗಳಿದ್ದಾವೆ ಕೆಲವೇ ದಿನಗಳಲ್ಲಿ ನೀವು ಈಡೇರಿಸಬೇಕು ಈ ಒಂದು ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡಬೇಕು ಮತ್ತೊಮ್ಮೆ ಜಿಲ್ಲಾಡಳಿತಕ್ಕೆ ಈ ಒಂದು ಭ್ರಷ್ಟ ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಾನು ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೇನೆ ಈ ಹೋರಾಟದ ಮೂಲಕ ನಿಮಗೆಲ್ಲರಿಗೂ ಕೂಡ ಮನವಿ ಮಾಡ್ಕೊತಾ ಇದ್ದೇನೆ ಅಂತೇಳಿ ಎಲ್ಲರಿಗೂ ಕೂಡ ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೇನೆ ಅಕ್ಷಯ್ ಕುಮಾರ್ ದಲಿತ ವಿದ್ಯಾರ್ಥಿ ಪರಿಷತ್ ವಿಜಯಪುರ